ಗೌಡ, ನೀವು ಈ ಹಠ ಸಾಧಿಸ್ತೀರೆಂದು ನಿಮ್ಮ ಮನೆತನಕ್ಕೆ ಕೈ ಹಾಕಿ ವಶಪಡಿಸಿಕೊಂಡಿದ್ದಾನೆ
ಓ ಕೊಳ್ಳ ಕ್ರಾಂತಿವೀರ ಗಜರಾಜ, ಇದನ್ನೇನು ಹೇಳುತ್ತಿರುವೆ ನೀನು? ಯಾವ ರತ್ನ ಅದು?
ತ್ರಿಲೋಕ ಸುಂದರಿಯ ನಿನ್ನ ಪ್ರೇಮ ಪಂಜರದಲ್ಲಿ ಹೊಳೆಯುತ್ತಿರುವ ನಿನ್ನ ಸ್ವಂತ ತಂಗಿಯ ಕಥೆ ಹೇಳ್ತಾರೆ.
ಬೆಂಕಿಯ ಬಾಧೆಗೂ ಬಾಸದ ನನ್ನ ತಂಗಿಯ ಬಗ್ಗೆ ಇದನ್ನೇನು ಹೇಳ್ತಿರುವೆ?
ಚಚ್ಚದೆಯ ವೀರ ಎನ್ನದೆ ಲೆಕ್ಕಿಸದೆ ಕದ್ದು ಮದ್ದು ಕದ್ದು ಮದ್ದಿನಲ್ಲೇ ನಿನ್ನ ತಂಗಿ ಕಾಮದ ತಿಂಡಿ ತೀರಿಸಿಕೊಳ್ತಾ ಇದ್ದಾಳೆ.
ಗಜರಾಜ, ಒಳೆವ ನಕ್ಷತ್ರಕ್ಕೆ ಮಂಕು ಪರದೆ ಹಾಕಲು ಹೊರಟಿರುವೆಯಾ ಮೂರ್ಖ? ನಾನಿನ್ನ ಸಾಯಿಸದೆ ಬಿಡಲಾರೆ.
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳ್ಕೊಂಡೆ ಗೌಡ. ನಿನ್ನ ತಂಗಿ ಆ ಕ್ರಾಂತಿವೀರನ ಜೊತೆ ಚೆಲ್ಲಾಟವಾಡೋದನ್ನ ಈಡೇ ಮಾಡ್ಕೊಂಡ್ ಬಂದಿ. ಕಣ್ಣಾರೆ ಕಣ್ಣಿಟ್ಟು ನೋಡು.
ಇದನ್ನೇನು ನೋಡುತ್ತಿರುವೆ? ನಿಜವಾಗಿಯೂ ನನ್ನ ತಂಗಿ ಆ ಕ್ರಾಂತಿವೀರನ ಬಲೆಗೆ ಬಿದ್ದು ಹೋಗಿದ್ದಾಳೆ. ನಾನವನ್ನ ಎದೆ ಸೀಳಿ ಬಿಸಿ ನೆತ್ತರ ಕುಡಿಯದೆ ಬಿಡಲಾರೆ. ಹಾ ಕ್ರಾಂತಿವೀರ, ನನ್ನ ಸೇಡೆಂಬ ಗುಂಡಿಗೆ ನನ್ನ ಸೇಡೆಂಬ ಸಾಗರದಲ್ಲಿ ನೀನೇ ಈಜಲು ಬಂದು ಧುಮುಕಿ ನಿನ್ನ ಸಾವನ್ನು ನೀನೇ ಬರ ಮಾಡಿಕೊಂಡೇನೋ? ಅದೇ ನಿನ್ನಲ್ಲಿಗೆ ಬಂದೆ.
ಅವಸರ ಮಾಡಿ ಅಪಘಾತಕ್ಕ ಗುರಿ ಆಗ್ಬ್ಯಾಡ್ರಿ. ಮೊದಲು ನಿಮ್ಮ ತಂಗಿಯವನ ಬಾಯಿಲೋಟು ವಿಚಾರ ಮಾಡ್ರಿ. ನಂತರ ಆ ಕ್ರಾಂತಿವೀರನ್ನ ಕರೆಸಿ ಕಂಬಕ್ಕ ಕಟ್ಟಿ ಕೈಕಾಲು ಮುರಿದು ಬಿಡೋಣ. ಇಲ್ಲ ಹೆಂಗೋ ಅವ್ರ ಅಣ್ಣ ಇಲ್ಲಿಗೆ ಬರ್ತಾನ, ಅವನ್ನ ಅದಕ್ಕೊಂದು ಪರಿಹಾರ ಹುಡ್ಕೋಣ.
ಈ ಎಪ್ಪತ್ತು ಹಳ್ಳಿಯ ಅರಸನಿಗೆ ಆ ಇಪ್ಪತ್ತ ಅಸುರರಿಂದ ಪರಿಹಾರವೇ ಸಾಧ್ಯವಿಲ್ಲ. ಮುತಾಲಿಕ, ಈಗ ನನ್ನ ಕೋಪ ಕೆರಳಿ ನಿಂತಿದೆ. ರಾಧಿಕಾ, ಏ ರಾಧಿಕಾ!
ಬಂದೆ ಅಣ್ಣ. ಯಾಕಣ್ಣ ನನ್ನನ್ನು ಕರೆದಿದ್ದು?
ಈ ನಿನ್ನಣ್ಣನ ಮುಂದೆ ಎಂದಾದರೂ ಸುಳ್ಳು ಹೇಳಿರುವೆಯಾ?
ಇಲ್ಲ ಅಣ್ಣ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳಿಲ್ಲಲ್ಲ ನಾನು.